ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸೋಲು ಗೆಲುವು ಅನ್ನೋದು ಎರಡು ಕೂಡ ನಮ್ಮ ಕೈಯಲ್ಲೇ ಇದೆ. ಕೆಲವ್ರಿಗೆ ಮಾತ್ರ ಸರ್ಕಾರಿ ಕೆಲಸ ಸಿಗುತ್ತೆ, ಸಾಕಷ್ಟು ಜನರಿಗೆ ಈ ಹುದ್ದೆ ಸಿಗೋದೇ ಇಲ್ಲ. ಹಾಗಂತ ಇಲ್ಲಿಗೆ ನಮ್ಮ ಜೀವನ ಕೊನೆ ಆಯಿತು ಅಂತ ಅಂದ್ಕೊಳ್ಳೋದಕ್ಕಾಗತ್ತಾ? ಅದಕ್ಕಿಂತ ಮಿಗಿಲಾಗಿರುವಂಥ ಜೀವನ ಮತ್ತೊಂದು ಸಿಕ್ಕೇ ಸಿಗುತ್ತೆ. ಆದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ವಿದ್ಯಾರ್ಥಿಗಳಾದ ನಾವು ಮಾಡುವಂತಹ ಪ್ರಯತ್ನನ ಮಾಡ್ತಾ ಇರಬೇಕು. ಸಿಗುವಂತಹ ಫಲ ಸ್ವಲ್ಪ ಲೇಟಾಗಿ ಆದ್ರೂ ಸಿಕ್ಕೇ ಸಿಗುತ್ತೆ. ಅದು ಸರ್ಕಾರಿ ಹುದ್ದೆಗಿಂತ ಸ್ವೀಟ್ ಆಗಿರೋದು ಸಿಗುತ್ತೆ. ಸದ್ಯದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಏನೇನು ಓದ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿಲ್ಲ. ಅಂಥವ್ರಿಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಕೊನೆ ತನಕ ವಿಡಿಯೋ ನೋಡಿ, ಎಲ್ಲಿ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಒಂದು ದಿನದಲ್ಲಿ ಅಥವಾ ಒಂದು ವಾರನೋ ಅಥವಾ ಒಂದು ತಿಂಗಳಿನಲ್ಲಿ ಓದಿ ಪಾಸ್ ಮಾಡ್ತೀನಿ ಅನ್ನೋದು ಬರೀ ಮಾತಿಗಷ್ಟೇ. ಈ ಪರೀಕ್ಷೆ ಅಂತಂದರೆ ಅಷ್ಟು ಸಾಮಾನ್ಯವಾಗಿರೋದಿಲ್ಲ. ಯಾಕೆ ಅಂತಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇರುವಂತಹ ಕೋಚಿಂಗ್ ಸೆಂಟರ್ಗಳಲ್ಲಿ ಅಭ್ಯರ್ಥಿಗಳು ಒಂದು ಪರೀಕ್ಷೆಯಲ್ಲಿ ಪಾಸ್ ಆಗೋದು ಕೇವಲ 5ರಿಂದ 8 ಕ್ಯಾಂಡಿಡೇಟ್ಸ್ ಮಾತ್ರ. ಈ ಪರೀಕ್ಷೆಗಾಗಿ ಅಭ್ಯರ್ಥಿಗಳು ಸಾಕಷ್ಟು ಸಮಯವನ್ನು ಮೀಸಲಿಡಬೇಕು. 10ನೇ ತರಗತಿ, PUC, ಪದವಿ ಪರೀಕ್ಷೆಗಳಿಗೆ ಓದಿದ್ದಕ್ಕಿಂತ 100 ಪಟ್ಟು ಶ್ರಮ ಹಾಕಬೇಕು. ಶಾಲಾ ಕಾಲೇಜು ಪರೀಕ್ಷೆಗಳಲ್ಲಿ ನಿರ್ದಿಷ್ಟ ಪುಸ್ತಕಗಳಿಂದ ಪ್ರಶ್ನೆ ಬರುತ್ತೆ ಅಂತ ಕನ್ಫರ್ಮ್ ಆಗಿ ಹೇಳ್ಬೋದು. ಆದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವುದೇ ನಿರ್ದಿಷ್ಟ ಪುಸ್ತಕದಿಂದ ಪ್ರಶ್ನೆ ಬರುತ್ತೆ ಅಂತ ನಾವು ಗೆಸ್ ಕೂಡ ಮಾಡೋದಕ್ಕಾಗಲ್ಲ. ಇದೇ ಪುಸ್ತಕದಿಂದ ಇದೇ ಪ್ರಶ್ನೆ ಬರುತ್ತೆ ಅಂತ ಹೇಳೋದಕ್ಕೂ ಆಗಲ್ಲ. ಅವರು ನೋಟಿಫಿಕೇಷನ್ ಬಿಟ್ಟಾಗ ಸಿಲೆಬಸ್ ಕೊಟ್ಟಿರ್ತಾರಲ್ವ, ಅದನ್ನು ನೋಡಿನೇ ನಾವು ತಿಳ್ಕೊಬೇಕಾಗತ್ತೆ. ಆದರೂ ಪರೀಕ್ಷೆಯಲ್ಲಿ ಅದಕ್ಕಿಂತ ಮಿಗಿಲಾದ ಪ್ರಶ್ನೆಗಳು ಬಂದಿರುತ್ತೆ. ಹೀಗಾಗಿ ಸರ್ಕಾರಿ ಉದ್ಯೋಗ ಬೇಕು ಅನ್ನುವಂತಹ ಕ್ಯಾಂಡಿಡೇಟ್ಸ್ ವರ್ಷಾನುಗಟ್ಟಲೆ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾನೆ ಇರಬೇಕು. ಅದ್ರ ಜೊತೆಗೆ ಅವರಿಗೆ ಕರೆಂಟ್ ಅಫೇರ್ಸ್ ಅಂದರೆ ಪ್ರಚಲಿತ ವಿದ್ಯಮಾನಗಳ ಅರಿವಿರಬೇಕು. ಪರೀಕ್ಷಾರ್ಥಿಗಳಾದ ನಾವು ಯಾವ ವಿಷಯಗಳನ್ನು ಓದಬೇಕು? ಮೊದಲಿಗೆ ಪ್ರಾಥಮಿಕ ಪ್ರೌಢ ಶಿಕ್ಷಣದ ಪುಸ್ತಕಗಳು ಅಂದರೆ 5ರಿಂದ 10ನೇ ತರಗತಿಯವರೆಗಿನ ಪುಸ್ತಕಗಳನ್ನು ಓದಬೇಕಾಗತ್ತೆ. ಮೊದಲನೇ ಮತ್ತು ದ್ವಿತೀಯ PUC ಪುಸ್ತಕಗಳು ಅಂದರೆ ಸೆಕೆಂಡ್ PUC ಮತ್ತು ಫಸ್ಟ್ PUC ಬುಕ್ಸ್ಗಳನ್ನು ಓದಬೇಕಾಗತ್ತೆ. ಭೂಗೋಳಶಾಸ್ತ್ರ, ಇದರಲ್ಲಿ ವಿಶ್ವ, ಏಷ್ಯಾ, ದೇಶ, ರಾಜ್ಯ, ಜಿಲ್ಲೆಗಳ ಪ್ರಮುಖ ಮಾಹಿತಿಯನ್ನು ತಿಳ್ಕೋಬೇಕು. ಇತಿಹಾಸ ಅಂತ ಬಂದಾಗ ದಕ್ಷಿಣ ಭಾರತ, ಉತ್ತರ ಭಾರತ, ಕರ್ನಾಟಕದ ಸಾಮ್ರಾಜ್ಯಗಳು, ಭಾರತದ ಸಾಮ್ರಾಜ್ಯಗಳು ಆರಂಭ ಮತ್ತು ಕೊನೆ ಹೇಗಾದವು ಅನ್ನೋದನ್ನು ತಿಳ್ಕೋಬೇಕು. ಮೊಘಲ ರಾಜರ ಅಂತ್ಯ, ಆರಂಭ, ಸಾಧನೆ, ಹೆಸರುಗಳು, ಅವರ ಕೆಲ ಯೋಜನೆಗಳು, ಯುದ್ಧಗಳು, ಈ ರೀತಿ. ಇನ್ನು ಸಂವಿಧಾನ ಅಂತ ಬಂದಾಗ ಭಾರತದ ಸಂವಿಧಾನ, ಆರ್ಟಿಕಲ್ ಅಂದರೆ ವಿಧಿಗಳು, ಹಕ್ಕುಗಳು, ನ್ಯಾಯಾಂಗ, ರಾಷ್ಟ್ರಪತಿ, ಪ್ರಧಾನಿ, CM ಇತ್ಯಾದಿ ವಿಚಾರಗಳನ್ನು ತಿಳ್ಕೊಬೇಕಾಗತ್ತೆ. ಅದರ ಜೊತೆಗೆ ದಿನಪತ್ರಿಕೆಗಳು, ನ್ಯೂಸ್ ಪೇಪರ್ಗಳನ್ನ ನಾವು ಓದಬೇಕು. ಓದೋದ್ರ ಜೊತೆಗೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಇದ್ರ ಜೊತೆಗೆ ಕನ್ನಡ, ಇಂಗ್ಲೀಷ್ ವ್ಯಾಕರಣ, ಕೆಲವು ಪರೀಕ್ಷೆಗಳಲ್ಲಿ ಇದನ್ನು ಕೇಳೇ ಕೇಳ್ತಾರೆ. ಕನ್ನಡ ಮತ್ತು ಇಂಗ್ಲೀಷ್ ವ್ಯಾಕರಣವನ್ನು ನಾವು ತಿಳ್ಕೊಬೇಕಾಗತ್ತೆ. ಬೇಸಿಕ್ ಕಂಪ್ಯೂಟರ್ ಜ್ಞಾನ, ಇತ್ತೀಚಿನ ಪರೀಕ್ಷೆಗಳಲ್ಲಿ ಬಹಳಷ್ಟು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನ ಕೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ನಮಗೆ ಕಂಪ್ಯೂಟರ್ ಬಗ್ಗೆ ಜ್ಞಾನ ಇರಬೇಕಾಗತ್ತೆ. ಇನ್ನು ಭಾರತದ ಮ್ಯಾಪ್ಗಳ ಬಗ್ಗೆ ಸಂಪೂರ್ಣವಾಗಿ ಜ್ಞಾನ ಇರಬೇಕಾಗತ್ತೆ. ದಿಕ್ಕುಗಳಾಗಿರ್ಬೋದು, ನಕ್ಷೆಗಳು, ಹಾಗೆ ಸ್ಥಳಗಳ ಬಗ್ಗೆ ನಮಗೆ ಮಾಹಿತಿ ಇರಬೇಕು. ಇಷ್ಟೆಲ್ಲ ಆದಮೇಲೆ ನಮಗೆ ಓದ್ಕೊಳ್ಳೋದಕ್ಕೆ ಟೈಮ್ ಟೇಬಲ್ ಸೆಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ ಅನ್ನೋರಿಗೆ ಈ ವಿಚಾರ. ಸರ್ಕಾರಿ ಉದ್ಯೋಗಕ್ಕೆ ಅಪ್ಲಿಕೇಶನ್ ಹಾಕಿದ ಮೇಲೆ ಇನ್ನೆಷ್ಟು ದಿನ ಬಾಕಿ ಇದೆ ಅನ್ನೋದರ ಆಧಾರದ ಮೇಲೆ ಯೋಜನೆಗೆ ಕರೆ ಸಿದ್ಧಪಡಿಸ್ಕೊಳ್ಬೇಕಾಗತ್ತೆ. ಓದೋದಕ್ಕೆ ಹೆಚ್ಚಿನ ಸಮಯವನ್ನು ನಾವು ಮೀಸಲಿಡಬೇಕು. ನಿದ್ದೆ, ಊಟ ಸೇರಿದಂತೆ ಬೇರೆ ಬೇರೆ ನಿತ್ಯ ಕರ್ಮಗಳನ್ನು ಬೇಗ ಮುಗಿಸ್ಕೊಳ್ಬೇಕು. ಯಾರೂ ಇಲ್ಲದೆ ಇರುವಂತಹ ಪ್ರದೇಶ, ಅಂದರೆ ನಿಶಬ್ದವಾಗಿರುವಂತಹ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ನಾವು ಓದೋದಕ್ಕೆ ಕೂತ್ಕೊಳ್ಬೇಕು. ಇನ್ನು ನಾವು ಏನು ಓದಿರ್ತೀವಿ ಅದನ್ನು ಪುನರ್ಮನನ ಅಂದರೆ ರಿವಿಷನ್ ಮಾಡ್ಕೊಳ್ಬೇಕು. ಅದಕ್ಕೆ ಅಂತಲೇ ಸಪ್ರೇಟ್ ಟೈಮ್ನ ಎತ್ತಿಡಬೇಕು. ಟೈಮ್ ಟೇಬಲ್ ಸೆಟ್ ಮಾಡ್ಕೊಂಡಾಯಿತು, ಆದರೆ ನನಗೆ ಓದೋದಕ್ಕಾಗ್ತಿಲ್ಲ, ಓದಬೇಕು ಅಂದರೆ ಏನು ಮಾಡಬೇಕು, ಡಿಸ್ಟ್ರಾಕ್ಷನ್ಸ್ ಇದೆ. ಸೊ ಅಂಥವರಿಗೆ ಈ ವಿಚಾರ. ಕೀಪ್ಯಾಡ್ ಮೊಬೈಲ್ ಬಳಸಿದ್ರೆ ಉತ್ತಮ. ಅಂದರೆ ಈ ಕಾಲದಲ್ಲಿ ಎಲ್ಲವೂ ಕೂಡ ಆನ್ಲೈನಲ್ಲೇ ಬರ್ತಾ ಇರೋದ್ರಿಂದ ಇನ್ಫಾರ್ಮೇಷನ್ ಕೀಪ್ಯಾಡ್ ಫೋನ್ನ ಬಳಸೋದಕ್ಕೆ ಕಷ್ಟ ಆಗ್ಬೋದು. ಆದರೂ ಕೂಡ ಆ್ಯಂಡ್ರಾಯ್ಡ್ ಫೋನ್ಸ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಮೊಬೈಲ್, TV, computer, tab ಇವೆಲ್ಲವುಗಳಿಂದ ಸ್ವಲ್ಪ ದೂರ ಇರಬೇಕು. ಓದಬೇಕಾದ್ರೆ ಫ್ರೆಂಡ್ಸ್ ಕರೆದಾಗ ಹೋಗೋದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಮನೆ ಕೆಲಸ ಬೇಗ ಮುಗಿಸಿ ಪುಸ್ತಕವನ್ನು ತಗೊಳ್ಬೇಕು. ಸಿನಿಮಾ, ಮನರಂಜನೆ, ಹಾಡು ಕೇಳೋದನ್ನು ಸ್ವಲ್ಪ ಮಟ್ಟಿಗೆ ಸ್ಟಾಪ್ ಮಾಡಿ. ಹೆಚ್ಚು ಲೈಬ್ರರಿಗಳಿಗೆ ಭೇಟಿ ಮಾಡಿ. ನಿಮಗೆ ಬೇಕಾಗಿರುವಂತಹ ನ್ಯೂಸ್ ಪೇಪರ್ ಸೇರಿದ ಹಾಗೆ ಪುಸ್ತಕಗಳ ಪರಿಚಯವಾಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದ ಕೆಲ ಮಾಸಿಕ ಪತ್ರಿಕೆಗಳು ಅಂದರೆ ಮಂತ್ಲಿ ಮಂತ್ಲಿ ಏನು ಮ್ಯಾಗ್ಝಿನ್ಸ್ ಬರುತ್ತಲ್ವ, ಫಾರ್ ಎಕ್ಸಾಂಪಲ್ ಸ್ಪರ್ಧಾ ಸ್ಫೂರ್ತಿ, ಸ್ಪರ್ಧಾ ಚೈತ್ರ, ಸ್ಪರ್ಧಾ ವಿಜೇತ, ಚಾಣಕ್ಯ, ಉದ್ಯೋಗ ವಾರ್ತೆ, ಸೊ ಈ ರೀತಿಯಾದಂತಹ ಮ್ಯಾಗ್ಝಿನ್ಸ್ಗಳನ್ನ ತಗೊಳ್ಳಿ. ಇಲ್ಲಿ ನಿಮಗೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ. ಹಾಗೆ ಲೇಖಕರ ಪುಸ್ತಕಗಳ ಬಗ್ಗೆ ನಿಮಗೆ ಸ್ವಲ್ಪ ನಾಲೆಡ್ಜ್ ಇರಬೇಕಾಗತ್ತೆ. ಇನ್ನು ಇಂಗ್ಲೀಷ್ ನ್ಯೂಸ್ ಪೇಪರ್ಸ್ಗಳನ್ನು ಓದೋದ್ರಿಂದ ಟ್ರಾನ್ಸ್ಲೇಟ್ಗೆ ನಿಮಗೆ ಹೆಲ್ಪ್ ಆಗುತ್ತೆ. ತುಂಬ ಪರೀಕ್ಷೆಗಳಲ್ಲಿ ಕೇಳ್ತಾರೆ ಅಲ್ವಾ, ಭಾಷಾಂತರವನ್ನು ಮಾಡಿ ಅಂತ, Kannada to English, English to Kannada ಭಾಷಾಂತರ ಮಾಡಿ ಅಂತ. ಸೊ ಒಂದೇ ಸಂಸ್ಥೆಯ ಪತ್ರಿಕೆಗಳನ್ನು ಓದೋದ್ರಿಂದ ಟ್ರಾನ್ಸ್ಲೇಟ್ ಮಾಡೋದಕ್ಕೆ ಸುಲಭ ಆಗುತ್ತೆ. ಫಾರ್ ಎಕ್ಸಾಂಪಲ್ ಪ್ರಜಾವಾಣಿ, ಡೆಕ್ಕನ್ ಹೆರಾಲ್ಡ್ ಏನು ಪತ್ರಿಕೆಗಳಿದ್ದಾವೆ ಅದನ್ನು ನೀವು ರೆಫರ್ ಮಾಡಬೇಕಾಗತ್ತೆ. ಇನ್ನು ನಿಮಗೆ ಓದೋದಕ್ಕೆ ನಕ್ಷೆಗಾಗಿ ಪ್ರತ್ಯೇಕವಾದ ರೂಮ್ ಇದ್ದರೆ ಅದರ ಪರೀಕ್ಷೆಗೆ ಸಂಬಂಧಿಸಿದ ಚಿತ್ರಗಳನ್ನು, ಫಾರ್ಮುಲಾಗಳನ್ನು ನೀವು ಪೇಸ್ಟ್ ಮಾಡಿ ಇಟ್ಕೋಬೇಕಾಗುತ್ತೆ. ನಿಮಗೆ ಯಾವುದು ಕಷ್ಟ ಅಂತ ಅನ್ನಿಸ್ತಿದೆಯೋ ಅದನ್ನು ದೊಡ್ಡದಾಗಿ ಬರೆದು ಎದ್ದ ತಕ್ಷಣ ಅದೇ ಕಾಣಿಸೋ ಹಾಗೆ ನಿಮ್ಮ ರೂಮಲ್ಲಿ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಭಾರತ, ಕರ್ನಾಟಕದ ಭೂಪಟಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಬೇಕು. ಮೊಘಲ ಸಾಮ್ರಾಜ್ಯದ ರಾಜರುಗಳ ಹೆಸರು ಕನ್ಫ್ಯೂಸ್ ಆದರೆ ಅವರ ಹೆಸರುಗಳ ಮೊದಲಿನಿಂದ ಕೊನೆಯವರೆಗೂ ದೊಡ್ಡದಾಗಿ ಬರೆದು ಅಂಟಿಸ್ಬಿಡಿ. ಅದನ್ನು ಡೈಲಿ ನೋಡ್ತಾ ಇದ್ದರೆ ಅದು ನಿಮ್ಮ ಮೈಂಡಲ್ಲಿ ಹಾಗೆ ಅಚ್ಚುಳಿಯುತ್ತೆ. ರೂಮಲ್ಲಿ ನೀರು, ಬುಕ್ಸ್, 2 ಚೇರ್ ಇದ್ದರೆ ಸಾಕು. TV, radio, ಮೊಬೈಲಿಂದ ಕಂಪ್ಲೀಟಾಗಿ ದೂರ ಇಡಿ. ಉಳಿದಂತೆ ನಿಮ್ಮ ಓದಿಗೆ ಸಂಬಂಧಿಸಿದ ಪುಸ್ತಕಗಳು ನಿಮ್ಮ ಕೊಠಡಿಯೊಳಗಡೆ ಇದ್ದರೆ ಸಾಕು. ಹಾಗೆಯೇ ದಿಕ್ಕು ಮತ್ತು ಸಮಯದ ಕೆಲವೊಂದು ಚಾರ್ಟ್ಗಳು ನಿಮ್ಮ ಗೋಡೆ ಮೇಲೆ ಇರಲಿ. ಮನೆಯಲ್ಲಿ ಅವಕಾಶವಿದ್ದರೂ ಈ ರೀತಿ ಮಾಡ್ಕೊಳ್ಬೋದು.
ಕೋಣೆಯಲ್ಲಿ ಗಾಳಿ ಬೆಳಕು ಬರೋ ಹಾಗೆ ಇರಲಿ. ಹೆಚ್ಚಿನ ಪುಸ್ತಕಗಳು, ಪ್ರಶ್ನೆ ಪತ್ರಿಕೆಗಳನ್ನು ಇಟ್ಕೊಂಡಿರಿ. ಇಷ್ಟು ಅಂಶಗಳನ್ನು ಗಮನದಲ್ಲಿ ಇಟ್ಕೊಂಡು ಶ್ರದ್ಧೆಯಿಂದ ಓದಿದ್ರೆ ಖಂಡಿತವಾಗ್ಲೂ ಯಾವುದೇ ಪರೀಕ್ಷೆನಾದರೂ ಕೂಡ ನೀವು ಪಾಸ್ ಮಾಡೇ ಮಾಡ್ತೀರಾ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.